ಪಾಕಿಸ್ತಾನದ ಆರ್ಥಿಕತೆ ಅಧೋಗತಿಗೆ ಸಾಗ್ತಾ ಇದೆ. ಸಾಮಾನ್ಯ ಜನರಿಗೆ ಊಟಕ್ಕೆ ಗತಿ ಇಲ್ಲ. ಆದ್ರೆ ಅವರ ಸರ್ಕಾರ ಏನ್ ಮಾಡ್ತಿದೆ ಗೊತ್ತಾ? ಅದು ಭಯೋತ್ಪಾದಕರಿಗೆ ಪರಿಹಾರವನ್ನ ನೀಡ್ತಾ ಇದೆ. ವಿಶೇಷವಾಗಿ ಈ ವ್ಯಕ್ತಿ ಮಸೂದ್ ಅಜರ್, ವಿಶ್ವಸಂಸ್ಥೆಯಿಂದ ಭಯೋತ್ಪಾದಕನೆಂಬ ಹಣೆಪಟ್ಟಿ ಪಡೆದವ ಮತ್ತು ಜೈಷೆ ಮೊಹಮ್ಮದ್ನ ಮುಖ್ಯಸ್ಥ. ಮಸೂದ್ ಅಜರ್ನನ್ನು ಜಗತ್ತಿನ ಬಹುತೇಕ ಎಲ್ಲಾ ದೇಶಗಳು ಹುಡುಕ್ತಾ ಇವೆ. ಆದ್ರೆ ಪಾಕಿಸ್ತಾನದಲ್ಲಿ ಅವನಿಗೆ ರಾಜಮರ್ಯಾದೆ ಮತ್ತು ಈಗ ಅವರು ಅವನಿಗೆ 14 ಕೋಟಿ ರೂಪಾಯಿಗಳನ್ನ ನೀಡಲಿದ್ದಾರೆ. ಅಂದ್ರೆ 14 ಕೋಟಿ ಪಾಕಿಸ್ತಾನಿ ರೂಪಾಯಿಗಳು. ಇದು ಸುಮಾರು 500,000 US dollar. Let me repeat, Pakistan ಸರ್ಕಾರದಿಂದ ಮಸೂದ್ ಅಜರ್‌ಗೆ 500,000 US dollar ಹಣಕಾಸು ನೆರವು ಘೋಷಿಸಲಾಗಿದೆ. ಯಾಕೆ? ಯಾಕಂದ್ರೆ ಕಳೆದ ವಾರ ಭಾರತವು ಪಾಕಿಸ್ತಾನದೊಳಗಿನ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮಾಡಿದಾಗ ಅವನ ಕುಟುಂಬದ 14 ಸದಸ್ಯರು ಕೊಲ್ಲಲ್ಪಟ್ರು. ಬಹಾವಲ್ಪುರದಲ್ಲಿರುವ ಜೆಇಎಂ ಪ್ರಧಾನ ಕಚೇರಿಯನ್ನ ಗುರಿಯಾಗಿಸಲಾಗಿತ್ತು. ಇದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವ 18 ಎಕರೆ ವಿಸ್ತೀರ್ಣದ ಕಾಂಪೌಂಡ್ ಆಗಿದೆ. ಕೇಂದ್ರ ಕಟ್ಟಡವನ್ನ ಮರ್ಕಜ್ ಸುಬಾನಲ್ಲಾ ಎಂದು ಕರೆಯಲಾಗುತ್ತದೆ. ಇದನ್ನು ಭಾರತೀಯ ಕ್ಷಿಪಣಿಗಳು ನಾಶಪಡಿಸಿದವು. ಹಲವಾರು ಜೆಇಎಂ ಭಯೋತ್ಪಾದಕರು ಕೊಲ್ಲಲ್ಪಟ್ಟರು ಮತ್ತು ಮಸೂದ್ ಅಜರ್ನ ಕುಟುಂಬವೂ ನಾಶವಾಯಿತು. ಅವನ ಪತ್ನಿ, ಮಕ್ಕಳು ಮತ್ತು ಸಹೋದರಿ ಸೇರಿದಂತೆ 14 ಸದಸ್ಯರು ಕೊಲ್ಲಲ್ಪಟ್ಟರು. ಈಗ ಪಾಕಿಸ್ತಾನ ಸರ್ಕಾರ ಅಜರ್ನ ನಷ್ಟಕ್ಕೆ ಶೋಕ ವ್ಯಕ್ತಪಡಿಸ್ತಾ ಇದೆ. ಆದ್ದರಿಂದ ಅದು ಅವನಿಗೆ ಹಣವನ್ನ ನೀಡಲಿದೆ. ಕೊಲ್ಲಲ್ಪಟ್ಟ ಪ್ರತಿ ಕುಟುಂಬ ಸದಸ್ಯರಿಗೆ 1 ಕೋಟಿ ಪಾಕಿಸ್ತಾನಿ ರೂಪಾಯಿಗಳು, ಅಂದ್ರೆ ಒಟ್ಟು 14 ಕೋಟಿ ಅಥವಾ ನಾನು ಹೇಳಿದ ಹಾಗೆ 500,000 US ಡಾಲರ್ಗಳು. ಪಾಕಿಸ್ತಾನ ಭಯೋತ್ಪಾದನೆಯ ಪ್ರಾಯೋಜಕ ರಾಷ್ಟ್ರ ಅಂತ ಪದೇ ಪದೇ ಭಾರತ ಹೇಳ್ತಾ ಇದ್ದದ್ದು ಈಗ ಸಾಕ್ಷಿ ಸಮೇತ ಪ್ರೂವ್ ಆಗ್ತಾ ಇದೆ. ಯಾಕೆಂದ್ರೆ ಅಲ್ಲಿನ ಸರ್ಕಾರ ಭಯೋತ್ಪಾದಕರಿಗೆ ಎಲ್ಲವನ್ನೂ ಮಾಡ್ತಾ ಇದೆ. ಬಹಾವಲ್ಪುರದಲ್ಲಿರುವ ಜೆಇಎಂ ಪ್ರಧಾನ ಕಚೇರಿಯೇ ಇದಕ್ಕೆ ಪುರಾವೆ. ಈ ಕ್ಯಾಂಪಸ್ ಅನ್ನ 2015ರಲ್ಲಿ ನಿರ್ಮಿಸಲಾಯಿತು. ಇದು ಕೇವಲ ಒಂದು ಮಸೀದಿಯೊಂದಿಗೆ ಪ್ರಾರಂಭವಾಗಿತ್ತು. 2024ರ ಹೊತ್ತಿಗೆ ಇದು 18 ಎಕರೆಗಳಲ್ಲಿ ಹರಡಿಕೊಂಡಿತು. ಭಾರತದ ಮೇಲೆ ದಾಳಿ ಮಾಡಲು ಮೂಲಭೂತವಾದ ಮತ್ತು ತರಬೇತಿ ನೀಡಲು 1,000ಕ್ಕೂ ಹೆಚ್ಚು ಜನರನ್ನ ಇಲ್ಲಿ ಇರಿಸಲಾಗಿತ್ತು. ಮತ್ತು ಅವರು ಹೊಂದಿದ್ದ ಸೌಲಭ್ಯಗಳು ಏನೇನು ಗೊತ್ತಾ? ಸೌರಕ್ಷೇತ್ರ, 7 ಬಹುಮಹಡಿ ಕಟ್ಟಡಗಳು, ಫೈರಿಂಗ್ ರೇಂಜ್ಗಳು, ಈಜುಕೊಳಗಳು, ಜಾನುವಾರು ಸಾಕಣೆ ಕೇಂದ್ರಗಳು ಮತ್ತು ಹೈಸ್ಪೀಡ್ ಇಂಟರ್ನೆಟ್. ಪಾಕಿಸ್ತಾನದ ಪಂಜಾಬ್ನ ಹೃದಯ ಭಾಗದಲ್ಲಿ ಇಂತಹ ವ್ಯವಸ್ಥೆಯನ್ನು ಸ್ಥಾಪಿಸಲು ಸಾಕಷ್ಟು ಹಣ ಖರ್ಚಾಗಿರಲೇಬೇಕು. ಆ ಹಣ ಎಲ್ಲಿಂದ ಬಂತು? ಪಾಕಿಸ್ತಾನಿ ಸೇನೆ ಮತ್ತು ಅವರ ಗುಪ್ತಚರ ವಿಭಾಗವಾದ ಐಎಸ್ಐನಿಂದ.
ಐಎಸ್ಐ ಜೈಷೆ ಮೊಹಮ್ಮದ್ಗೆ ಹಣಕಾಸು ಒದಗಿಸಲು ಮೂರನೇ ವ್ಯಕ್ತಿಗಳನ್ನ ಬಳಸಿಕೊಂಡಿದೆ ಅಂತ ವರದಿಗಳು ಹೇಳ್ತವೆ. ಒಟ್ಟು ಬೆಂಬಲ ಸುಮಾರು 15 ಮಿಲಿಯನ್ US dollar ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಜೆಇಎಂಗೆ ಪ್ರತಿ ವರ್ಷ 15 ಮಿಲಿಯನ್ ಡಾಲರ್ ಬೆಂಬಲ ನೀಡಲಾಗ್ತಿದೆ. ಮತ್ತು ಅಷ್ಟೇ ಅಲ್ಲ, ಐಎಸ್ಐ ಜೈಷೆ ಮೊಹಮ್ಮದ್ಗೆ 30 ಮಿಲಿಯನ್ ಡಾಲರ್ ಮೌಲ್ಯದ ರಿಯಲ್ ಎಸ್ಟೇಟ್ ಕೂಡ ನೀಡಿದೆ. ಅದು ಅವರ ಬೃಹತ್ ಭಯೋತ್ಪಾದಕ ನೆಲೆಯನ್ನ ವಿವರಿಸುತ್ತದೆ ಮತ್ತು ಇದು ಪಾಕಿಸ್ತಾನದ ಕಪಟ ನಾಟಕವನ್ನು ಕೂಡ ವಿವರಿಸುತ್ತದೆ. ಮೊದಲನೇದಾಗಿ ಅದು ಐಎಂಎಫ್ನಿಂದ ಹಣಕ್ಕಾಗಿ ಬೇಡಿಕೊಳ್ಳುತ್ತೆ. ಚೆಕ್ಗಳನ್ನು ಕ್ಯಾಶ್ ಮಾಡಿಕೊಂಡ ಮೇಲೆ ಸೈನ್ಯವು ಹಣವನ್ನ ವಶಪಡಿಸಿಕೊಂಡು ಭಯೋತ್ಪಾದಕರಿಗೆ ನೀಡುತ್ತದೆ ಮತ್ತು ಈ ಬಾರಿ ಕೂಡ ಅದೇ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗ ವ್ಯತ್ಯಾಸವನ್ನ ನೋಡಿ. ಭಾರತ ಜಾಗತಿಕವಾಗಿ ಹೆಸರಿಸಲಾದ ಭಯೋತ್ಪಾದಕನ ಪ್ರಧಾನ ಕಚೇರಿಯನ್ನ ಕೆಡವಿತು ಮತ್ತು ಪಾಕಿಸ್ತಾನ ಅವನಿಗೆ 500,000 US dollar ಪರಿಹಾರವನ್ನ ಕೊಡ್ತಾ ಇದೆ. ಕೊನೆಯಲ್ಲಿ ಯಾರಿಗೆ ಲಾಭ? ಭಾರತದ ಮೇಲೆ ಹಲವಾರು ಭಯೋತ್ಪಾದಕ ದಾಳಿಗಳ ಹಿಂದಿನ ವ್ಯಕ್ತಿಯಾದ ಮಸೂದ್ ಅಜರ್ಗೆ. 2001ರ ಸಂಸತ್ತಿನ ದಾಳಿ, 2016ರ ಪಠಾನ್ಕೋಟ್ ವಾಯುನೆಲೆಯ ದಾಳಿ, 2019ರ ಪುಲ್ವಾಮಾ ಬಾಂಬ್ ದಾಳಿ, ಇದೆಲ್ಲದರ ಸೂತ್ರಧಾರ ಆತ. ಮಸೂದ್ ಅಜರ್ಗೆ ಪಾಕಿಸ್ತಾನ ನೀಡ್ತಾ ಇರುವ ಪರಿಹಾರ ಮೊತ್ತ ಕೇವಲ ಹಣವಲ್ಲ, ಅದು ರಕ್ತ ಸಿಕ್ತ ಹಣ, ಮುಗ್ಧ ಭಾರತೀಯರ ಜೀವಗಳ ಕಲೆ ಇರುವ ಹಣ.